Be happy gold channel ವೀಕ್ಷಕರಿಗೆ ಸ್ವಾಗತ. ಈ ದಿನದ ದಿನ ಭವಿಷ್ಯ ನೋಡೋಣ. ದಿನಾಂಕ 3-2-2024, ಪುಷ್ಯ ಬಹುಳ ಮಾಸ, ವಿಶಾಖ ನಕ್ಷತ್ರ. ಮೊದಲಿಗೆ ಮೇಷರಾಶಿ. ಯೋಜನೆಯು ಬೆಳವಣಿಗೆಗೆ ಸಂಬಂಧಿಸಿದವರ ಜೊತೆ ಚರ್ಚೆ ನಡೆಸಿ ಬಾಕಿ ಇದ್ದ ಯೋಜನೆಯನ್ನು ಪೂರ್ಣಗೊಳಿಸುವುದು ತುಂಬ ಅಗತ್ಯವಾಗಿದೆ. ಗಮನ ಹರಿಸಿ. ಧಾರ್ಮಿಕತೆಯ ಫಲವಾಗಿ ನಕಾರಾತ್ಮಕ ಭಾವನೆಯಿಂದ ಹೊರಬರುವಿರಿ. ಶುಭ ಸಂಖ್ಯೆ 6. ವೃಷಭ ರಾಶಿ. ಆಸ್ತಿಗೆ ಸಂಬಂಧಪಟ್ಟ ನಿರ್ಧಾರಗಳನ್ನು ಮನೆಯವರೊಂದಿಗೆ ಚರ್ಚಿಸಿ ಕೈಗೊಳ್ಳಿ. ಜೀವನೋಪಾಯಕ್ಕೆ ರಾಜಾಶ್ರಯದಂತಹ ಪರ್ಯಾಯ ವ್ಯವಸ್ಥೆ ಪ್ರಾಪ್ತಿಯಾಗಲಿದೆ. ವಿದ್ಯಾರ್ಥಿಗಳಿಗೆ ಅವಕಾಶ ಸಿಗುತ್ತದೆ. ಶುಭ ಸಂಖ್ಯೆ 1. ಮಿಥುನ ರಾಶಿ. ಕಾಗದ ಪತ್ರ ನಿರ್ವಹಣೆಯಲ್ಲಿ ಎಚ್ಚರ ವಹಿಸಿ. ಈ ದಿನ ನೀವು ಕೈ ಹಾಕಿದ ಎಲ್ಲ ಕಾರ್ಯಗಳಲ್ಲಿಯೂ ಅಡೆತಡೆ ಉಂಟಾಗುತ್ತದೆ. ಸತ್ಯದ ಮಾರ್ಗದಲ್ಲಿ ಸಾಗುವುದರಿಂದ ಶುಭ ಫಲ ಅನುಭವಿಸುವಿರಿ. ಶುಭ ಸಂಖ್ಯೆ 3. ಕಟಕ ರಾಶಿ. ಅನಗತ್ಯ ಮಧ್ಯಸ್ಥಿಕೆ ವಹಿಸುವುದು ಸಮಸ್ಯೆಯನ್ನು ಕೈಬೀಸಿ ಕರೆದಂತಾಗುತ್ತದೆ. ಬರವಣಿಗೆ ಮುಖಾಂತರ ಹೆಚ್ಚುವರಿ ಆದಾಯವಿರುತ್ತದೆ. ನಟನೆ ವೃತ್ತಿಯವರಿಗೆ ಜನಪ್ರಿಯತೆ ಅವಕಾಶ ಸಿಗುತ್ತದೆ. ಶುಭ ಸಂಖ್ಯೆ 7. ಸಿಂಹರಾಶಿ. ದೇವತಾನುಗ್ರಹದಿಂದ ನಿಮ್ಮ ತುರ್ತು ಕಾರ್ಯಗಳು ಶೀಘ್ರ ಜಾರಿಯಾಗಿ ಮನಸ್ಸಿಗೆ ನೆಮ್ಮದಿ ಉಂಟಾಗುವುದು. ವೈವಾಹಿಕ ಮಾತುಕತೆಗಳಿಗೆ ಸೂಕ್ತ ವಾತಾವರಣ ಪಡೆಯುವಿರಿ. ಶುಭ ಸಂಖ್ಯೆ 5. ಕನ್ಯಾ ರಾಶಿ. ಕೃಷಿ ಸಂಬಂಧಿತ ಕಾರ್ಯಕ್ರಮಗಳು ವೇಗದಲ್ಲಿ ಸಾಗಲಿವೆ. ಔದ್ಯೋಗಿಕ ವ್ಯವಹಾರಗಳಲ್ಲಿ ಅಡೆತಡೆ ಎದುರಾಗಬಹುದು. ಗುರು ಹಿರಿಯರ ಮಾತುಗಳನ್ನು ಅಲ್ಲಗಳೆಯುವುದು ಸರಿಯಲ್ಲ. ಶುಭ ಸಂಖ್ಯೆ 4. ತುಲಾರಾಶಿ. ವೃತ್ತಿ ವಿಷಯದಲ್ಲಿ ಒಪ್ಪಂದ ಏರ್ಪಡುವ ಸಾಧ್ಯತೆ ಇದೆ. ಮಹತ್ವದ ವಿಷಯವಾದ್ದರಿಂದ ಗಂಭೀರ ಚಿಂತನೆ ಅಗತ್ಯವಾಗಿದೆ. ವಿದ್ಯಾರ್ಥಿಗಳು ಈ ದಿನ ಉತ್ತಮವಾಗಿರುತ್ತಾರೆ. ಶುಭ ಸಂಖ್ಯೆ 2. ವೃಶ್ಚಿಕ ರಾಶಿ. ಸ್ನೇಹಿತರ ಒಡನಾಟದಿಂದ ನಿಮ್ಮ ಭವಿಷ್ಯ ಹಾಳಾಗುತ್ತಿರುವುದು ಅರಿವಾಗುವುದು. ಹಿರಿಯರ ಸಹೋದ್ಯೋಗಿಗಳೊಬ್ಬರ ಸಲಹೆ ಸೂಕ್ತವಾದುದು ಎನಿಸುತ್ತದೆ. ಆದಾಯಕ್ಕಿಂತ ವ್ಯಯದ ಪ್ರಮಾಣ ಹೆಚ್ಚಿರುವುದು. ಶುಭ ಸಂಖ್ಯೆ 9. ಧನಸ್ಸು ರಾಶಿ. ಆಗುಹೋಗುಗಳನ್ನು ಅರಿತು ವ್ಯವಹಾರದಲ್ಲಿ ಮುಂದುವರಿಯುವುದು ಉತ್ತಮ ಎನಿಸುತ್ತದೆ. ನಂಬಿಸಿ ಮೋಸ ಮಾಡುವವರ ಬಲೆಗೆ ಬೀಳುವ ಸಾಧ್ಯತೆಗಳಿದೆ. ಎಚ್ಚರದಿಂದಿರಿ. ಪ್ರವಾಸದಿಂದ ಸಂತೋಷ ಹೊಂದುವಿರಿ. ಶುಭ ಸಂಖ್ಯೆ 8. ಮಕರ ರಾಶಿ. ದೇಹದಲ್ಲಿ ಅಧಿಕ ಉಷ್ಣಾಂಶದ ಪರಿಣಾಮದಿಂದಾಗಿ ಅನಾರೋಗ್ಯ ಉಂಟಾಗಬಹುದು. ಮಹತ್ವದ ನಿರ್ಧಾರಗಳನ್ನು ಕೈಗೊಳ್ಳಲು ಕಾದು ನೋಡುವಂತಹ ತಂತ್ರ ಅನುಸರಿಸುವುದು ಸೂಕ್ತವಾಗಿದೆ. ಶುಭ ಸಂಖ್ಯೆ 6. ಕುಂಭರಾಶಿ. ವಿದ್ಯಾರ್ಥಿಗಳು ವಿದ್ಯಾಭ್ಯಾಸದಲ್ಲಿ ಏಕಾಗ್ರತೆಯನ್ನು ಬೆಳೆಸಿಕೊಳ್ಳುವುದು ತುಂಬ ಅಗತ್ಯವಾಗಿದೆ. ಹೂವಿನ ಬೆಳೆಗಾರರಿಗೆ ಹೈನು ಉದ್ಯಮಿಗಳಿಗೆ ಲಾಭವಿದ್ದರೂ ಮಧ್ಯವರ್ತಿಗಳ ತುಸು ಕಿರಿಕಿರಿ ಆತಂಕವನ್ನು ಸೃಷ್ಟಿಸಲಿದೆ. ಶುಭ ಸಂಖ್ಯೆ 3. ಮೀನರಾಶಿ. ಅಭಿವೃದ್ಧಿಯ ದಾರಿಗೆ ಕಂಗಟ್ಟು ಉಂಟುಮಾಡುವ ಸಂಬಂಧಿಕರಲ್ಲಿ ವಿಚಾರ ವಿನಿಮಯ ಮಾಡದಿರುವುದು ಉತ್ತಮವಾಗಿದೆ. ನಿಶ್ಚಿತ ಯೋಜನೆಗಳಿಗೆ ಸಿದ್ಧತೆಗಳೊಡನೆ ಸನ್ನದ್ಧರಾಗುವ ಬಗ್ಗೆ ಗಮನವಿರಲಿ. ಶುಭ ಸಂಖ್ಯೆ 7.